ನಾಗರಾಜ್ ಮೂರ್ತಿ ಸರ್ ಅವರಿಗೆ ದೃಶ್ಯ ತಂಡದಿಂದ ಗೌರವ ಸಮರ್ಪಣೆ. ಕಾರ್ಯಕ್ರಮಕ್ಕೆ ಆಗ ಆಗಮಿಸಿರುವ ಮತ್ತೋರ್ವ ಅತಿಥಿಗಳು ಶ್ರೀಮತಿ ನಾಗಿಣಿ ಭರಣ ಇವರಿಗೆ ದೃಶ್ಯ ತಂಡದಿಂದ ಕಾಣಿಕೆಯನ್ನು ನೀಡಬೇಕಾಗಿ ವಿನಂತಿ.
ಇಂದು ನಾಟಕೋತ್ಸವದ ಅಂಗವಾಗಿ ಮೂರರಿಂದ ಐದು ಮೂವತ್ತರವರೆಗೆ ಕಿರುಚಿತ್ರ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಈ ಚಿತ್ರದ ನಿರ್ದೇಶಕರು ದಯವಿಟ್ಟು ವೇದಿಕೆಗೆ ಬಂದು ನಮ್ಮ ಗೌರವವನ್ನು ಸ್ವೀಕರಿಸಬೇಕು. Supta Karthik Siddaraju, butterfly Nitin P, last order Prashanth Gowda, ಮತ್ತೊಮ್ಮೆ ಸಿಗಬೇಡ ಮಧು ಕಳಲೆ, ಖುಷ್ ಖುಷಿಯಾಗಿ ಅವಿನಾಶ್ ಸೂರ್ಯಪ್ರಭಾ. ಈ ಎಲ್ಲ ಕಿರು ಪ್ರದರ್ಶನ ಚಿತ್ರಗಳ ನಿರ್ದೇಶಕರು ವೇದಿಕೆಗೆ ಆಗಮಿಸಬೇಕು.
ಆ, ಕಿರುಚಿತ್ರ ಸಿನಿಮಾಗೆ ನಾಂದಿ. ಇದೀಗ ತಾನೇ ನೀವು ಡಾಕ್ಯುಮೆಂಟರಿ ನೋಡಿದ್ರಿ. ಮೂವತ್ತಾರು ಸಿನಿಮಾಗಳಲ್ಲಿ ಮೂವತ್ತೊಂದು ರಾಷ್ಟ್ರ ಪ್ರಶಸ್ತಿ ಸರ್ ಹೇಳಿದಾಗೆ ರಾಜ್ಯ ಪ್ರಶಸ್ತಿ ಹತ್ತು. ಬಹುಶಃ ಅಷ್ಟು ವಯಸ್ಸಾಗಿಲ್ಲ ಹುಡುಗರಿಗಿನ್ನ. ಸೊ ಅವರ ಬದುಕು ಇನ್ನಷ್ಟು ಉಜ್ವಲಗೊಳ್ಳಿ ಅಂತ ನಾಗಾಭರಣ ಸರ್ ಆಶ ಆಶೀರ್ವದಿಸಬೇಕು, ಹಾಗೆ ಅವರಿಗೆ ಶುಭಾಶಯಗಳನ್ನು ಕೋರಬೇಕು ಅಂತ ಈ ಎಲ್ಲ ಕಿರುಚಿತ್ರಗಳನ್ನ ದೃಶ್ಯ ಚಲನಚಿತ್ರೋತ್ಸವದಲ್ಲಿ ಪ್ರದರ್ಶನ ಮಾಡಲು ಅವಕಾಶ ಮಾಡಿಕೊಟ್ಟ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ನೆನಪಿನ ಕಾಣಿಕೆಯನ್ನು ನೀಡ್ತಾ ಇದ್ದಾರೆ.
ನಾಟಕ.